ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ಪರಧನವಂ ಪರವಧುವಂ ಪರರ ಪರ ಕ್ಷುದ್ರ ದೈವಂಗಳಂ ತೊರೆದು ಲಿಂಗವ ನಿಜವೊಂದಿರವಾಗಿ ಅನ್ಯವನರಿಯದೆ ಇರಬಲ್ಲ ಮಹಾತ್ಮನ್ ಈಗಳ್ ಅವನೇ ಮಹೇಶಂ. ಇಲ್ಲಿ ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರು ಏನು ವಿವರಿಸ್ತಾ ಇದ್ದಾರೆ ಅಂತೇಳಿದರೆ, ನಾವು ಇನ್ನೊಬ್ಬರ ಸಂಪತ್ತಿಗೆ ಆಸೆ ಮಾಡಬಾರದು, ಪರಸ್ತ್ರೀಯರನ್ನು ನಾವು ಆಸೆ ಮಾಡಬಾರದು, ಮೂಢನಂಬಿಕೆಯ ಭಕ್ತಿಯನ್ನು ಮಾಡಬಾರದು. ನಾವು ಸದ್ಭಕ್ತಿ ಸುಜ್ಞಾನದ ದಾರಿಯಲ್ಲಿ ನಡೆಯಬೇಕು. ಹಾಗೆ ಯಾರು ನಡೀತಾರೆ ಅವರೇ ಮಹಾತ್ಮರಾಗ್ತಾರೆ, ಅವರು ಮಹೇಶ್ವರರಾಗ್ತಾರೆ. ಎಷ್ಟು ಸುಂದರ ವಿಚಾರಗಳನ್ನು ಹೇಳ್ತಾ ಇದ್ದಾರಲ್ಲ ನೋಡಿ. ಕೇಶಿರಾಜರ ಈ ವಚನ ಬಸವಣ್ಣನವರ ಒಂದು ವಚನಕ್ಕೆ ಪ್ರೇರಣೆಯಾಗಿದೆ. ಛಲಬೇಕು ಶರಣಂಗೆ ಪರಧನವನು ಅಲ್ಲೆನೆಂಬ, ಛಲ ಛಲಬೇಕು ಶರಣಂಗೆ ಪರವಧುವನು ಅಲ್ಲೆನೆಂಬ, ಛಲಬೇಕು ಶರಣಂಗೆ ಪರದೈವಂಗಳೊಲ್ಲನೆಂಬ, ಛಲವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಈ ವಚನ ಏನು ಬರ್ದಾರಲ್ಲ, ಆ ವಚನಕ್ಕೆ ಪ್ರೇರಣೆ ಕೇಶಿರಾಜರ ಈ ಕಂದ ಪದ್ಯ. ಪರಧನವಂ ಪರವಧುವಂ ಕ್ಷುದ್ರ ದೈವಂಗಳಂ ತೊರೆದು ಲಿಂಗದ ನಿಜವೊಂದಿರವಾಗಿ ಅನ್ಯವನರಿಯದೆ ಇರಬಲ್ಲ ಮಹಾತ್ಮನಾಗಲ್ ಈಗಲೇ ಮಹೇಶಂ. ಅಷ್ಟೇ ಅಲ್ಲ, ಮಹಾತ್ಮನಾಗುವ ದಾರಿ, ಮಹೇಶ್ವರನಾಗುವ ದಾರಿ ಯಾವುದು ಎನ್ನುವುದನ್ನು ಕೂಡ ಇಲ್ಲಿ ದಂಡನಾಯಕ ಕೇಶಿರಾಜರು ತಿಳಿಸ್ತಾ ಇದ್ದಾರೆ. ಇಲ್ಲಿ ಬಸವಣ್ಣನವ್ರ ವಚನದಲ್ಲಿ ಇದರಿಂದ ಪ್ರೇರಣೆ ಆದರು. ಆದರೆ ಅವ್ರು ಹೇಳಿದ್ದೇನದ, ಪರದೈವ ಪರಧನ ಪರಸತಿ ಬೇಡ, ಕೂಡಲ ಸಂಗಮ ದೇವ ಇಷ್ಟಕ್ಕೆ ಮುಕ್ತಾಯ ಆಯಿತು. ಆದರೆ ದಂಡನಾಯಕ ಕೇಶಿರಾಜರ ಕಂದಪದ್ಯ ಇಷ್ಟಕ್ಕೆ ಮುಕ್ತಾಯ ಆಗಲ್ಲ. ಇದನ್ನು ನೀನು ಚಾಚು ತಪ್ಪದೆ ಅನುಸರಣೆ ಮಾಡಿದ್ದೆ ಆದರೆ ನೀನು ಮಹಾತ್ಮನಾಗ್ತೀಯಾ, ನೀನು ಮಹೇಶ್ವರನಾಗ್ತೀಯ ಅನ್ನೋ ಮಾತನ್ನು ಹೇಳ್ತಾರೆ. ಅಂದ್ರೇನು, ಜೀವನದಲ್ಲಿ ನಮ್ಮ ವ್ಯಕ್ತಿತ್ವ ಯಾವಾಗ ದೊಡ್ಡದಾಗ್ತದಪ್ಪ ಅಂತೇಳಿದರೆ, ನಾವು ಯಾವ ಕಾರಣಕ್ಕೂ ಪರವಧುವನ್ನು, ಪರಸ್ತ್ರೀಯರನ್ನು, ಪರಧನವನ್ನು, ಪರದೈವಗಳನ್ನು, ಕ್ಷುದ್ರ ದೈವಗಳ ಆರಾಧನೆಯನ್ನು, ಮೂಢನಂಬಿಕೆಯನ್ನು ಬಿಟ್ಟುಬಿಟ್ಟು ಸದಾಚಾರ, ಸುಜ್ಞಾನ ಮತ್ತು ಸತ್ಯದ ದಾರಿಯಲ್ಲಿ ನಡೆದುಕೊಂಡು ಹೋದರೆ ನಾವು ಮಹಾತ್ಮರಾಗ್ತೇವೆ ಅನ್ನತಕ್ಕಂಥ ವಿಚಾರವನ್ನು ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರು ಈ ಕಂದ ಪದ್ಯದಲ್ಲಿ ತಿಳಿಸಿದ್ದಾರೆ. ಎಷ್ಟೊಂದು ಸರಳವಾದ ಸುಲಭವಾದ ರೀತಿಯಲ್ಲಿ ಮಹಾತ್ಮರಾಗುವುದು ಹೇಗೆ ಎನ್ನುವುದನ್ನು ತಿಳಿಸಿದ್ದಾರೆ. ಮೂರು ಆಚರಣೆಯನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಏನು? ನಮಗೆ ಬೇರೆಯವ್ರ ಹಣ ಬೇಡಪ್ಪ, ನಮಗೆ ಪರಸ್ತ್ರೀಯರು ಬೇಡಪ್ಪ, ನಮಗೆ ಅಜ್ಞಾನ ಮೂಢನಂಬಿಕೆ ವಿಚಾರ ಬೇಡಪ್ಪ, ನಾವು ಸತ್ಯದ ದಾರಿಯಲ್ಲಿ ಹೋದರೆ ನಾವು ಮಹಾತ್ಮರಾಗಿ ಬಿಡ್ತೀವಿ. ಎಷ್ಟು ಸರಳ, ಎಷ್ಟು ಸುಂದರ, ಆನಂದ ಆನಂದ ಆನಂದ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.